ಪ್ರಶ್ನೆ
ಹಾ ಹೇಳಣ.
ಪ್ರಶ್ನೆ ಮಾಡಿದ ಹೇಳ್ತಾನೆ ಕೇಳು.
ಏ ತಗೊಂಡು ಹೋಗು ನಿನ್ನ ಉತ್ತರ.
ಮಾ ಮಾತಂಗಿ ಇದಕ್ಕೆ ಮಾತಂಗಿ ಅತ್ತ ಯಾಕಂದ್ರು ಆಕಿ ಯಾರ ಮನ್ಯಾನ ಆಕಿ ಅಂತ ಕೇಳತ್ಯಾರ.
ಹಾ ಹಾ ಹೌದವ.
ತಮ್ಮ ಮಾತಂಗಿ ಯಾವಾಗ ಅನ್ಸ್ಕೋಬೇಕಾತು, ಹೆಂಗಾತು?
ಹೆಂಗ್ರಿ ಅವ?
ಒಂದಾನೊಂದು ಟೈಮ್ದೊಳಗ ಒಂದು ಮಾತು ಹೇಳಿದ್ದೆ ಏನಕ್ಕ, ಯಾವ ಪರಶುರಾಮ ಇದ್ದವ ತಾಯಿನ ಕಡಿಬೇಕಂತ ಹೇಳಿ ಬೆನ್ನ ಹತ್ತಿದಾಗ ಅವಾಗ ಯಾವ ತಾಯಿನ ಕಡಿಬೇಕಾದ್ರೂ ಹಂಗ ಇಲ್ರಿ ದಗದ.
ಹಾ ಏನಂತ್ರಿ? ಹಾ ಹೌದು. ಹಾ ಏ ಹಂಗ್ಯಾಂಗ್ರಿ?
ಹಿಂದ ಜಮದಗ್ನಿದ ಒಂದು ಮಾತಾಗಿತ್ತ.
ಹೌದ್ರಲ್ಲ, ಏನಂತ?
ಪರಶುರಾಮ ಹುಟ್ಟಿದ ತಕ್ಷಣ ದೊಡ್ಡವ ಆದ ಬಳಕ ಅಪ್ಪನ ಹೆಸರು ಕೇಳ್ತಾನ.
ಹಾ ಹೌದು, ಏನಂತ್ರಿ ಅವ?
ನಾನ ಅಪ್ಪ ಅಂತ ಹೇಳಿ ಅವನ ಮುಂದೆ ಹೇಳಕ್ ಹೋಗಬೇಡ.
ಹೌದು ಹೌದ್ರಲ್ಲ,
ಹಿಂಗ ಕರಾರ ಕಂಡೀಷನ್ ವಚನ ತಗೊಂಡಿದ್ದಕ್ಕಿಗೆ ಯಾರಿಗೆ?
ಕರೆ ಐತ್ರಲ್ಲ. ಹಾ ಹೌದವ.
ಎಲ್ಲಮ್ಮ ರೇಣುಕಾದೇವಿಗೆ ಹೇಳಬೇಡ ಅಂದದಕ್ಕಾಗಿ ಇವ ಪರಶುರಾಮ ಇದ್ದ ಹೊರಗ ಆಟ ಆಡ್ಲಕ್ ಹೋದ ಅಂಗಳಾಗ.
ಹಾ ಹೋದಾಗ ಏನೈತ್ರಿ ಮುಂದ?
ಅಲ್ಲಿ ಹುಡುಗರು ಹೀಯಾಳಿಸಿ ನಗಲಾಕತ್ತು.
ಹೌದ್ರಿ.
ಅಪ್ಪ ನಿಮ್ಮ ಅಪ್ಪನ ಹೆಸರು ಏನ, ಅಪ್ಪಿಲ್ಲದ ಮಗಾನಿ ಅಂತ ಹೇಳಿ ಏನ ಒಂದ್ ಹೀಯಾಳಿಸಿ ನಗಲಾಕತ್ತಾಗ
ಹೌದು.
ಅವಾಗ ಏನಾಯ್ತು?
ಮನ್ಯಾಗ ಬಂದ ಪರಶುರಾಮ ಕೇಳ್ತಾನ ರೇಣುಕಾದೇವಿಗೆ,
ಹಾ ಏನಂತ ಕೇಳ್ತಾನ ತಾಯಿ?
ಯವ್ವ ಓಣ್ಯಾಗ್ರೆ ಹುಡುಗರು ಹಿಂಗ ಅಲ್ಲಕತ್ಯಾರ, ನಮ್ಮ ಅಪ್ಪ ಯಾರ, ಅವನ ಹೆಸರು ಏನ?
ಹಾ ಹೌದಲ್ಲ, ಹೌದು ಹೌದು ಕೇಳಲ್ಲ.
ಇವ ಜಮದಗ್ನಿ ಏನ್ ಮಾಡಿದ, ಹೆಸರು ಹೇಳಬೇಡ ಅಂದಿದ್ದ.
ಹೇಳಿದ್ರಲ್ಲ ಆಪಿದ್ದಾವ್.
ಇಲ್ಲಿ ರೇ ಅಪ್ಪನ ಹೆಸರು ಕೇಳತ್ತ.
ಹೌದು.
ಕೇಳದಕ್ಕ ಯಾವಾಗ ಅಂದಳಕಿ ಹೆಸರೇ ಹೇಳಬೇಡ ಅಂದಾನು, ಇವ್ರೇ ಹೇಳಲಕತ್ಯಾನ, ಹೆಂಗ ಮಾಡೋದತ್ ಹೇಳಿ ಹೆಸರು ಹೇಳದಕ್ಕಾಗಿ ಅವನ ಕಡಿತನತ್ ಬೆನ್ನ ಹತ್ಕೋತ ಹೋದ.
ಹಾ ಏನಂತವ? ಹೌದಲ್ಲ ಅಂದ. ಹೌದು ಹೌದ್ರಲ್ಲ.
ಬೆನ್ನ ಹತ್ತಿದ, ಬೆನ್ನ ಹತ್ತಿದಾಗ ಓಡಿ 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 ಎಲ್ಲಿ ಹೋದಳು?
ಹಾ ಎಲ್ಲಿಗ್ರಿ?
ಯಾವ ಅಸೋದ್ಯಾರ ಮನಿ ಒಳಗ ಮಾತಂಗಿ ಅಲ್ಲಿ ಹೆಣ್ಮಗಳಿದ್ದಳು ಬಾಕಿ.
ಹೌದು ಹೌದ್ರಲ್ಲ,
ಎಲ್ಲಾ ಕಡೆ ಅಡಗಲಕ್ಕ ಜಾಗ ಕೇಳ್ರು, ಯಾರು ಕೊಡ್ಲಿಲ್ಲ.
ಕರೆ ಐತವ.
ನಾಡಾಗಿಲ್ಲ ಸೀಟ್ ಕದನ ಪರಶುರಾಮ ಜಾಗ ಕೊಡಂಗಿಲ್ಲ ಅಂದ್ರ.
ಹೌದು.
ಅವಾಗ ಈ ಜಾತಿ ಎತ್ತಿ ಮಾತಾಡ್ರೆ ಪೆಟ್ಟಾಗ್ತತಿಪ್ಪ, ಜಾತಿ ಎತ್ತಿ ಮಾತಾಡಂಗಿಲ್ಲ ಅದನ್ನ.
ಹಾ ಇಲ್ಲ ಮುಚ್ಚಿಟ್ಟ.
ಓಡಿ ಬಂದಳು ಎಲ್ಲಿ?
ಎಲ್ಲಿ?
ಎಲ್ರಿ?
ಈ ಒಂದ ಯಾವ ಮಾತಂಗಿ ಮನೆಗೆ ಬಂದಳ.
ಹೌದು.
ಹಾ ಬಂದ್ರಲ್ಲ.
ಅಲ್ಲಿ ಬಂದಳು, ಬಂದ್ ಹೇಳ್ತಾಳ, ಇವ
ಹಾ
ಏನಂತ?
ನನ್ನ ಮಗ ಕಡಿಲಾಕ ಬೆನ್ನ ಹತ್ಯಾನು, ನನಗ ಅಡಗಲಾಕ ಎಲ್ರಿ ಜಾಗ ಇದ್ರ ಕೊಡು ಕೊಡುವ ಅಂದಾಗ ಅವಾಗ ಅಂದಳಿಕಿ, ನಿನಗ ನಾ ಜಾಗ ಕೊಡ್ತನ ಖರೆ, ನಿನ್ನ ಮೈ ಮ್ಯಾಗಿನ ಒಡಿವಿ ಏನದಲ್ಲ ಅವು ನನಗ ಬೇಕಂದಳಿಕಿ.
ಹೌದು. ಕೊಡು ಅಂತ ಹೇಳ್ತಾರ. ಏನಂತಾರ? ಹೌದು. ಹ ಬೇಕು. ಹೌದು.
ನಿನಗ ಕೊಡ್ತನ ಜಾಗ, ನಿನ್ನ ಮೈ ಮೇಲೆ ಹಾಕೊಂಡಿರುವಂತ ಒಡವಿ ನನಗ ಬೇಕಂದಾಗ ಕಿವ್ಯಾಗಿನ ವಾಲಿ ತೆಗೆದು ಕೊಟ್ಟಳು ಯಾರ?
ಹ ಬೇಕಂದಾಗ. ಹೌದು.
ಎಲ್ಲ ಮಿದ್ದಕ್ಕೆ ಆ ಹೆಣ್ಮಗಳಿಗೆ ಕೊಟ್ಟಾಗಿ ಕೇಳಿ ಮುಚ್ಚಿಟ್ಟಳಕಿನ.
ಬಟ್ಟಾಳ. ಏನಂತಾಳ?
ದೊಡ್ಡ ದೊಡ್ಡ ಮಣ್ಣಿನ ಹಂಡೆ ಇದ್ದು ಆ ಹಂಡೆದಾಗ ಅಡಗಲಕ್ಕ ಜಾಗ ಕೊಟ್ಟಳು ಎಲ್ಲ ಮಗಾಕಿ ಹೆಣ್ಮಗಳ.
ಹೌದು. ಹೌದು, ಖರೆ ಅದ.
ಆ ಅಡಗಲಕ್ಕ ಜಾಗ ಕೊಟ್ಟಕ್ಕಾಗಿ ಆ ಗಡಿಗೆ ಒಳಗೆ ಅವಾಗ ಅಡಿ ಕೂತಳು.
ಹ
ಪರಶುರಾಮ ಬಂದ, ನಮ್ಮವ್ವ ಇದ ದಿಕ್ಕಿಗೆ ಬಂದಾಳವ, ಎಲ್ಲಿದಾಳ ನಮ್ಮವ್ವ ಅಂತ ಕೇಳ್ದ ಪರಶುರಾಮ ಆಕಿ.
ಬಂದೇನಂತಾನ? ಹೌದು. ಏನಂತಾಳ ಆಕಿ?
ಬಂದಿಲ್ಲೋ ಯಪ್ಪ ನಿಮ್ಮ ಅವ್ವ ಇಲ್ಲಿ ಅಂದಳಕಿ.
ಹೌದು, ಬಂದಿಲ್ಲ ನಿನ್ನ ಮಗ.
ಸಾವಕಾಶ ನೋಡು, ನಿಮ್ಮ ಅವ್ವ ಇಲ್ಲಿ ಬಂದಿಲ್ಲ ಅಂದಾಗ ಖರೆ ಖರೆ ಹೇಳಿವ್ವ, ನಮ್ಮವ್ವ ಬಂದಾಳೋ ಇಲ್ಲೋ ಇಲ್ಲಿ?
ಹೌದು, ಬಂದಿಲ್ಲ. ನಮ್ಮ ಅವನ ಹೆಜ್ಜಿನ ಯಾವ ಅಂತ ಅವನು.
ಅವನು ಹೆಜ್ಜಾಕ ನಿನ್ನ ಕಿವ್ಯಾಗ ನಮ್ಮ ಅವ್ವನ ವಾಲಿ ಕಾಣಕತ್ಯಾವ, ಅವ್ ನಮ್ಮ ಅವ್ವನೂ ಅದಾವ, ಬಂದಾಳಿಲ್ಲ ಹೇಳಂದದಕ್ಕಾಗಿ ಈಕೆ ಬಂದಿಲ್ಲ ಹೇಳಿ ಅಂದಳು.
ಹೌದು ಹೌದು ಹಾ
ತನ್ನ ಹೊಟ್ಟಿ ಒಳಗೆ ಇರುವಂತ ಕೂಸಿನ ಹಾನಿ ಮಾಡಿ ಹೇಳಂದವ.
ಹೌದು ಹೌದು
ಅವ ಹೊಟ್ಲಿದ್ದಳಕಿ ಕೂಸಿನ ಹಾನಿ ಮಾಡಿ ಹೇಳಂದಾಗ ಹಾನಿ ಮಾಡಿದ ಕೈ ಕೂಸ ತಾತ್ಕಾಲಿಕ ಹೊಟ್ಟೆಗಿನ ಕೂಸ ಗಪ್ಪಾಗಿ ಒಂದು ನಕ್ಷತ್ರ ಆಗಿ ಉಳಿಬೇಕಾತ ಆಕಾಶದೊಳಗ.
ಹಾ ಹೌದು ಹೌದು.
ಹಾ ಅವಾಗಂದ ಯಪ್ಪ ಇಲ್ಲೇ ಅದ ನಿಮ್ಮವ್ವ ಅಂತ ಹೇಳಕಿ.
ಏನು? ಹೌದು
ಹೇಳದಾಗ ಇವ ಹುತ್ತ ಹಡ್ಡಿ ತೆಗಿಲಾಕತ್ತ.
ಹೌದು
ಅವಾಗ ಅವತಾರ ತಾಳಿ ನಿತ್ತು ನೋಡ ಅಲ್ಲಿಗೆ ಇಲ್ಲಿಗೆ.
ಹೌದು.
ಅವಾಗಂದ ಯವ್ವ ನನ್ ತಪ್ಪಾಗೈತಿ, ನೀನು ಅವತಾರ ಕಮ್ಮಿ ಮಾಡಿ ನನ್ನ ನಿಜವಾದ ರೂಪದೊಳಗ ಬಾ, ನನ್ನ ತಾಯಿಯಾಗಿ ಬಾ ಅಂದ.
ಹಾ ಅವಾಗ
ಅವಾಗ ಒಂದ್ ದಗದಾಗೈತಿಪ್ಪ.
ಏನಾಗಿದ್ರಿ?
ಅದಕ್ಕ ಯಾವ ಎಲ್ಲ ಮಗ ಮೊದಲ ಕಾಯಿ ಬಾನ ಮಾಡೋಕಿತ್ತ ಮೊದಲ ಮೊದಲ ಮಾತಂಗಿ ಉಡಿ ತುಂಬಿ ಆಮ್ಯಾಗ ಎಲ್ಲ ಹೋಗ್ತಾರ ಗುಡ್ಡಕ್ಕೆ ಹೋಗ್ಬೇಕಾದ್ರ.
ಹೌದು, ಮೊದಲ ಹೋಗ್ತಾರ. ಹೌದು, ಹೋಗ್ತಾರಲ್ಲ.
ಇಲ್ಲಿ ನೋಡಿ ಜೋಗಳ ಬಾಯಿ, ಮ ಜೋಗಳ ಬಾಯಿ ಸತ್ಯವಾತ ಕೆಳಗ ಅಲ್ಲಿ ಮಾತಂಗಿ ಅದಾಳ.
ಹಾ ಸತ್ಯವ. ಹೌದು, ಅಲ್ಲೇ ಅಲ್ರಿ.
ಮೊದಲಕಿ ಉಡಿ ತುಂಬಿ ಆಮ್ಯಾಲ ಹೋಗ್ತಾರ ಗುಡ್ಡಕ್ಕೆ ಎಲ್ಲವನ್ನ ತ್ಯಾಕ.
ಹಾ ಖರೆ ಅದ.
ಮೊದಲ ಆಕಿಗೆ ಮಾನಪ್ಪನ ಹಿಂದಗಡೆ ಎಲ್ಲೋಗಾಗ್ತತಿ.
ಹೌದು, ಖರೆ ಅದ. ಹೌದು,
ಅದಕ್ಕಾದ್ರೂ ಗುಡ್ಡದಾಗ ಸಹಿತ ಇದಾದ ಏನಾದ್ರೂ ಅಲ್ಲಿ ಬಾನ ಐತಿ ಆಕಿಗೆ.
ಐತಿ ಐತಿ ಐತಿ.
ಆಕಿಗೆ ಎದಕ್ಕೆ ಮಾತಂಗಿ ಅಂದರು?
ಯಾಕ
ಮಾದ್ರ ಮನಿ ಒಳಗೆ ಇದ್ದದಕ್ಕಾಗಿ ಮಾತಂಗಿ ಕಿಷ್ಟ.
ಮಾತಂಗಿ ಅನ್ಸ್ಕೊಂತಾಳ? ಹೌದು
ಇದು ನಾವು ಯಾಕಿನಕ ಹೇಳಿದಿಲ್ಲ, ಜಾತಿಗೆ ಪೆಟ್ಟು ಹತ್ತೈತಿ.
ಹೌದು
ಹೌದು ಹೌದು.
ಹೌದು
ಒಂದು ಊರೈತಿ ಅಂದ್ರೆ ಊರಂದಲ್ಲಿ ಎಲ್ಲ ನಮ್ಮ ನಿಮ್ಮ ಜನ ಇರೋದನ ಜರ ನಾವು ಜಾತಿ ಐತಿ ಮಾತಾಡ್ರೆ ಪೆಟ್ಟು ಹತ್ತೈತಿ.
ಹೌದು, ಇರುವುದಲ್ಲ ಪೆಟ್ಟ ಆಗ್ತದ.
ಅದಕ್ಕೆ ಇನ್ನೊಂದು ಮಾತು ಕೇಳ್ಯಾರ ನೋಡ್ರಿ ಹಿರಿಯರ,
ಏನಂತ್ರಿ?
ಈ ಅಂಬಿಗ್ಯಾರ ಗುರು ಯಾರತ್ತ ಕೇಳ್ಯಾರ.
ಹಾ ಹಾ ಯಾರು ಅಂತ ಕೇಳ್ಯಾರ.
ಯಾರ ತಮ್ಮ ಹೇಳೋನ್ ಜರ,
ಅದೇ ಅಂತ ದೊಡ್ಡದು ಕೇಳಿದು ಲಕ್ಷ್ಮಣ.
ಅವ್ರೇನ್ ಅವ್ರಿಗೆ ಹೇಳೋದಾಗಿಲ್ಲ.
ನಮ್ಮ ಓಣ್ಯಾಗ ಬರೇ ನಮ್ಮ ಓಣ್ಯಾಗ ಒಂದು ಮಣ್ಣ ನಾಯಿ ಸಾಕೀವಿ, ಆ ನಾಯಿ ಬಾಯಲ್ಲೇ ಓದಿಸ್ತಿರ್ಬೇಕಾರ ಬಾ ನೀ.
ಹಾ
ಅದ್ರ ಹೆಸರ ಯಾರ್ದು?
ಹಾ ಇರ್ಲಿ, ಅವ್ರ ಹೆಸರು ಏನ್ ಹೇಳ. ಹಾ
ತಗೋ ತಂಗಿ.
ಅಂಬಿಗರ ಚೌಡಾಗಿ ಹೊಟ್ಟೆ ಗುರು ಇಲ್ಲ ಅಂತಾರಲ್ಲ, ಯಾರು?
ಹಾ, ಗುರು ಯಾರ? ಯಾರ?
ಬಗಿಲಬ್ಬೆ ಋಷಿಗಳು.
ಆ
ಯಾರು? ಬಗಿಲಬ್ಬೆ ಋಷಿಗಳು ಅದಾರ.
ಹೌದಾ ಅದಾರ.
ಬೇಕಾದ್ರೆ ಸುಳ್ಳಾದ್ರೂ ಇಲ್ಲ, ನಮ್ಮ ಗುರುಗಳು ಬಂದಾರ,
ಹಾ ಹಾ ಹಾ
ಏ ಅದಾರ.
ಹೋಗಿ ಕೇಳ್ಕೊ.
ಹೌದು.
ಏನ್ ಹತ್ತಿದ್ ನಾವು ಕಬ್ಕಲಿಗ ಏನೋ ಅಲ್ಲತ್ತಿದ್ದಿ.
ಹಾ,
ಹೌದು
ಏನ್ರಣ್ಣ? ಅವ ಆಗಾಳಿನ ಹೇಳಕತ್ತಿದ್ದವ, ಅವ ಹೇಳತ್ತಿದ್ದ, ನಾವು ಇರ್ಲಿ ಬ್ಯಾಡ ಬಿಡು ಅಂತ ಹೇಳ್ಬಿಟ್ಟಿದ್ದೀವು. ಅದಕ್ಕ ಇದು ಅಲ್ಲದ ನಮ್ಮ ಹಿರಿಯರು ಒಂದು ಮಾತು ಕೇಳತ್ತೀರಿ.
ಏನಂತ ತಂಗಿ?
ನಮ್ಮ ಇಸ್ಲಾಂ ಧರ್ಮದೊಳಗ ಹೆಣ್ಣು ಮಕ್ಕಳ ಸ್ಮ ಎದ್ರಾಗ್ರಿ ಸ್ಮಶಾನಕ್ಕ ಮ ಸ್ಮಶಾನಕ್ಕಲ್ಲ ಸ್ಮಶಾನದೊಳಗೆ ಯಾಕೆ ಹೋಗಂಗಿಲ್ಲ ಅಂತ ಕೇಳತ್ತೇರಿಪ್ಪ.
ಹಾ ಹಾ ಹೇಳೋಣ್ರಲ್ಲ, ಯಾಕೆ ಹೋಗಂಗಿಲ್ಲ?
ಅದನ್ನ ಇನಕಾದ್ರೂ ನಿಮಗೆ ಹೇಳೇ ಬಿಟ್ಟನ್ರಿ. ಇನಕ ನಾ ಮಾತಿನೊಳಗೆ ಹೇಳೀನಿ, ಹೆಣ್ಣು ಮಕ್ಕಳು ಯಾಕೆ ಹೋಗಂಗಿಲ್ಲ ಅಂದ್ರ
ಹೇಳಿದ್ರಗಳೇ.
ಹಾ, ಹಾಕುವ.
ತಳದಾಗ ಇಲ್ಲಿ ಕರಾರ್ ಕಂಡೀಷನ್ ವಚನ ಆಗ್ಯದ.
ಹಾ, ಏನಂತ್ರಿ?
ಏನಂತ ಹೇಳಿ?
ಏನಂತ?
ಮಣ್ಣು ಒಯ್ಲಾಕ ಬಂದಾಗನ ಅವಾಗ ವಚನ ತಗೊಂಡಾಳಕೆ.
ಹೌದಲ್ಲ.
ನೀನಾಗೆ ಹೆಂಗ ಮಣ್ಣು ಒಯ್ಲಾಕ ಬಂದಿ ಹೆಂಗ ನೀನಾಗೆ ನನ್ನ ಮಣ್ಣು ತಂದನ ಕೊಡ್ಬೇಕಂತ ಹೇಳಿ.
ಹೌದು ಹೌದು.
ಆಟ ಸಂಬಂಧನ ಆಕೆ ಅಲ್ಲಿ ಹೋಗ್ಲಾಕ ಬರಂಗಿಲ್ಲ. ಹಿಂಗೊಂದು ಶಾಸ್ತ್ರ ಹೇಳ್ತತಿ.
ಹೌದಲ್ಲ.
ಇನ್ನು ಇನ್ನೊಂದ, ಅದೇ ಇಸ್ಲಾಂ ಧರ್ಮದೊಳಗ ಗಂಡ ಹೆಂಡತಿಗೆ ಬಿಡುಗಡೆ ಆಗಬೇಕಾದ್ರ ಬಿಡುಗಡೆ ಆಗಬೇಕಾದ್ರೂ ಈಗ ಹೆಣ್ಮಗಳು ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಆಕೆ ಹೋಗ್ಬೇಕಾಗ್ತತಿ ಸ್ಮಶಾನಕ್ಕ.
ಮತ್ತೆ ಹೆಂಗ? ಹಾ, ಏನಾಯ್ತ್ರಿ? ಹಾ. ಹೌದು. ಹೌದು ಹೌದಲ್ಲ.
ಅಣ್ಣ ಹೋಗಂಗಿಲ್ಲ ಅಂತ ನೀವು ಹೇಳ್ತೀರಿ.
ಹೌದು.
ಸ್ಮಶಾನಕ್ಕ ಅವ್ರು ಬಿಡುಗಡೆ ಆಗ್ಬೇಕಾದ್ರ ಗಂಡ ಹೆಂಡತಿದು ಆ ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಅಲ್ಲಿ ಗಂಡ ತಾಳಿ ಕಟ್ಟಂಗಿಲ್ಲ.
ಹೌದು
ಇಲ್ಲ.
ಹೆಣ್ಮಗಳು ಯಾವಕ್ಕೆ ತಾಳಿ ಕಟ್ಟಿರ್ತಾಳ ಇವರಿಬ್ಬರಿಗೆ ಬಿಡುಗಡೆ ಆಗ್ಬೇಕಾದ್ರೆ ಸ್ಮಶಾನದೊಳಗೆ ಹೋಗಬೇಕಾಗ್ತತಿ.
ಹೌದು ಹೋಗ್ಬೇಕು ಹೋಗ್ಬೇಕು. ಹೌದು.
ಅಲ್ಲಿ ಹೋದ ಬಳಕ ಯಾವಾಗ ಸೀರೆ ಸೆರಗ ಹರಿತಾರ ಅವಲ್ಲಿಗೆನ ಇವ್ರಿಗೆ ಅವ್ರಿಗೆ ತಳಕ್ ಹರಿತ ಆ ಹೆಣ್ಮಗಳಲ್ಲಿ ಹೋಗ್ತಾಳ.
ಹಾ. ಹೌದು. ಖರೆ ಅದ.
ಏನೋ ಶಾಸ್ತ್ರಕ್ಕ ಸಹಸ್ರ ಮುಖ.
ಸಹಸ್ರ ಮುಖ ಅದಾವ.
ಅದಕ್ಕೆ ನಮ್ಮ ಅಣ್ಣಗಳ ಹೆಸರು ಏನೋ ಬರ್ದಿಲ್ಲ ಇದ್ರೊಳಗ.
ಹೌದು.
ಇವರಾದ್ರೂ ನಮ್ಮ ಚಿಕ್ಕ ಕಲೆಗೆ ಬೆಲೆ ಕೊಟ್ಟು ಒಂದ್ ನೂರ ಒಂದ್ ರೂಪಾಯಿ ಕೊಟ್ಟಾರ ತಮ್ಮ.
ಹೌದು.
ಅವರಿಗೆ ಮತ್ತು ಇಲ್ಲಿ ಕೂಡಿರುವಂತ ದೈವದವರಿಗೆ ತುಂಬಾ ಬಾರಿಗಿದ್ದೀನಿ.
ಹಾ, ಈ ಚೀಟಿ ನನಗ, ರೊಕ್ಕ ಇದ್ರಾಗ.
ಹಾ, ರೊಕ್ಕ ಇದ್ರಾಗ. ಅದಕ್ಕ ಮತ್ ಈಗೇನ್ ಹೇಳತ್ಯಾರು, ಒಟ್ಟ ಎಲ್ಲ ನನ್ನಿಂದ ಆಗೈತಿ ಅಂತ ಹೇಳ್ತಿ.
ಮತ್ತೇನಾಯ್ತು ತಂಗಿ? ಏನಂತ ಹೇಳ್ತಾನು? ಹೌದು ಹೌದಲ್ಲ.
ಭೂಮಿಗೆ ಹೆಪ್ಪ ಬಸವಣ್ಣ ಕೊಟ್ಟ.